ಮಕ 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 ಗುದ್ದಿ ಬಿಡ್ತೀನಿ ಇವಾಗ ಕಣ್ಣು ತೆಗ್ದಪ್ಪ ಅಂದ್ರೆ. ಬರೇ ಹೊಡಿತಾನಲ್ಲ ಮಕ್ಕುಚ್ಚಿ ನಿನಗೆ. ಹೊಡ್ದ ಹೆಂಗೆ ಹೊಡ್ದ? ಚಪ್ಪನ್ ತೋಡ ನೀನು. ನಾವು ಹೆಂಗೆ ಬಿಟ್ಟಿವಿ ಇವಾಗ? ಏಟ್ ಹೆಂಗೆ ಬಿಟ್ಟಿವಿ ಅವನಿಗೆ? ಹ್ಞೂ, ಕಣ್ಣು ಮುಚ್ಕೊಂಡು ಹಂಗೆ ಕುಂದ್ರದು ಬಂದತ್ ನೋಡಿ ಇವಾಗ ಇವನು. ಕಣ್ಣು ಬಿಡ್ಬೇಕು, ಚಪ್ಪನಂಗೆ ಬಿಡ್ತೀವಿ ಅಲ್ಲ ಮಕ್ಕುಚ್ಚ? ಹೆಂಗೆ ಬಿಡ್ತೀವಿ? ಹೆಂಗೆ ಬಿಡ್ತೀವಿ ಹೇಳ್ಬೇಕು ಚಪ್ಪ ಅಂತ. ಚಪ್ಪು ಚಪ್ಪು ಎರಡು ಕಡೆಗೆ. ಹಪ್ಪಳ ಹಪ್ಪಳ ಹಪ್ಪಳ. ಹ್ಞೂ, ಭಾಳ ಕಲ್ತಾನಲ್ಲ ಅವನು. ಹಿಂಗೆ ಆಗ್ಬೇಕಲ್ಲ ಇವನಿಗೆ. ಕಣ್ಣು ಬಿಟ್ಟಪ್ಪ ಅಂದ್ರೆ ಬೀಳ್ತಾನ ನೋಡು ಒದಿಗೆ ಅಲ್ಲಮ್ಮ. ನೋಡು, ಕಣ್ಣು ಬಿಟ್ಟಾನೆ ನೋಡು ನೋಡು. ಗಾ ಕಣ್ಣು ಬಿಡ್ತಾನೆ ನೋಡವನು.